ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋವನ್ನು ನೋಡ್ಕೊಂಬರೋಣ. ರಾಮನ ಪರಮ ಭಕ್ತೆ ಶಬರಿ ಕತೆ. ಈ ಕಥೆಗಳಿಂದ ಶಬರಿಯ ಭಕ್ತಿಯ ಶಕ್ತಿ ತಿಳಿಯಿರಿ. ಕಾದಿರುವಳು ಶಬರಿ ರಾಮ ಬರುವನೆಂದು, ತನ್ನ ಪೂಜೆಗೊಳ್ಳುವನೆಂದು. ವನವನವ ಸುತ್ತಿ ತುಳಿದು ತರುತರುವ ನೆಲೆದು ತಿರಿದು. ಇದು ಕನ್ನಡ ಜನಪ್ರಿಯ ಹಾಡು. ಇದರಲ್ಲಿ ಶಬರಿ ರಾಮನಿಗಾಗಿ ಯಾವ ರೀತಿ ಕರೆದಿದ್ದಾಳೆ ಎಂದು ವರ್ಣಿಸಲಾಗಿದೆ. Ramayana ದ ಕತೆ ತಿಳಿದಿರುವ ಪ್ರತಿಯೊಬ್ಬರಿಗೂ ಶಬರಿಯ ಬಗ್ಗೆ ತಿಳಿದಿರುತ್ತದೆ. ರಾಮನ ದರ್ಶನಕ್ಕಾಗಿಯೇ ತನ್ನ ಸಂಪೂರ್ಣ ಜೀವವನ್ನು ಸವೆಸಿದ ಶ್ರೀರಾಮನ ಪರಮ ಭಕ್ತೆ ಶಬರಿ. ನಿಷ್ಕಲ್ಮಶವಾದ ಭಕ್ತಿಗೆ ಇನ್ನೊಂದು ಹೆಸರೇ ಶಬರಿ. ತನ್ನ ಜೀವನದುದ್ದಕ್ಕೂ ಶ್ರೀರಾಮನಿಗಾಗಿ ಕಾಯುತ್ತಾ ಅವನ ಧ್ಯಾನದಲ್ಲೇ ಮುಳುಗುತ್ತಿದ್ದಳು ಶಬರಿ. ಪೌರಾಣಿಕ ಕಥೆಗಳ ಪ್ರಕಾರ ತ್ರೇತಾಯುಗದ ಫಾಲ್ಗುಣ ಮಾಸ ಕೃಷ್ಣ ಪಕ್ಷದ ಏಳನೇ ದಿನದಂದು ಶಬರಿ ಶ್ರೀರಾಮನನ್ನು ಭೇಟಿಯಾಗುತ್ತಾಳೆ. ಆ ದಿನದಂದು ಶಬರಿ ಮಾತೆಯು ಮೋಕ್ಷವನ್ನು ಪಡೆದಳು ಎಂದು ಹೇಳಲಾಗುತ್ತದೆ. ಹಲವು ವರ್ಷಗಳ ಶಬರಿಯ ಕಾಯುವಿಕೆ ಆ ದಿನದಂದು ಮುಕ್ತಾಯಗೊಂಡಿತು. ಶ್ರೀರಾಮನ ಚರಣ ಕಮಲದಲ್ಲೇ ಶಬರಿಗೆ ಮುಕ್ತಿಯು ದೊರೆಯಿತು. ಹಾಗಿದ್ರೆ ಶಬರಿ ಎಂದರೆ ಯಾರು? ಶಬರಿಯ ಹೆಸರು ಶ್ರವಣ ಎಂದು ಹೇಳಲಾಗುತ್ತದೆ. ಶಬರಿಯು ಬಿಲ್ ಸಮುದಾಯದ ಶಬರ ಜಾತಿಗೆ ಸೇರಿದವಳು. ಅವಳ ತಂದೆಯ ಹೆಸರು ಅಜ ಮತ್ತು ತಾಯಿ ಹೆಸರು ಇಂದುಮತಿ. ಶಬರಿಯ ತಂದೆ ಬಿಲ್ ಸಮುದಾಯದ ಮುಖ್ಯಸ್ಥನಾಗಿದ್ದನು. ಶಬರಿಯ ತಂದೆಯು ಅವಳಿಗೆ ಬಿಲ್ ರಾಜಕುಮಾರನೊಂದಿಗೆ ಮದುವೆಯನ್ನು ನಿಶ್ಚಯಿಸಿದನು. ಆ ಕಾಲದಲ್ಲಿ ಮದುವೆಯ ಸಂದರ್ಭದಲ್ಲಿ ಪ್ರಾಣಿಗಳನ್ನು ಬಲಿ ನೀಡುವ ಪದ್ಧತಿ ಇತ್ತು. ತನ್ನ ಮದುವೆಯ ಸಮಯದಲ್ಲಿ ಪ್ರಾಣಿಗಳ ಬಲಿಯನ್ನು ರಾಜಕುಮಾರಿ ಶಬರಿ ವಿರೋಧಿಸಿದಳು. ಈ ಪದ್ಧತಿ ಕೊನೆಗೊಳ್ಳಲಿ ಎನ್ನುವ ಉದ್ದೇಶದಿಂದ ಶಬರಿ ಮದುವೆಯನ್ನು ತಿರಸ್ಕರಿಸಿದಳು. ಈ ಘಟನೆಯ ನಂತರ ಶಬರಿ ಕಾಡಿಗೆ ಹೋಗಿ ಮಾತಂಗ ಋಷಿಗಳ ಆಶ್ರಮದಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಅವಳ ಸೇವೆಯಿಂದ ಸಂತುಷ್ಟರಾದ ಮಾತಂಗ ಋಷಿಗಳು ಒಂದು ದಿನ ಶ್ರೀರಾಮನೇ ನಿನ್ನ ಬಳಿಗೆ ಬಂದು ನಿನ್ನನ್ನು ಹರಸುತ್ತಾನೆ ಎಂದು ಹೇಳಿದರು. ಈ ನಂಬಿಕೆಯಿಂದಲೇ ಶಬರಿ ತನ್ನ ಜೀವನದುದ್ದಕ್ಕೂ ರಾಮನಿಗಾಗಿ ಕಾಯಲು ಪ್ರಾರಂಭಿಸಿದಳು.
ಕೊಳದ ನೀರು ಕೆಂಪಾದ ಕತೆ. ಶಬರಿಗೆ ಸಂಬಂಧಿಸಿದ ಅನೇಕ ಕತೆಗಳಿವೆ. ಅವುಗಳಲ್ಲಿ ಕೊಳದ ನೀರು ಕೆಂಪಾದ ಕತೆ ಬಹಳ ಜನಪ್ರಿಯವಾಗಿದೆ. ಒಮ್ಮೆ ಶಬರಿ ನೀರು ತರಲು ತನ್ನ ಆಶ್ರಮದ ಬಳಿಯಿದ್ದ ಕೊಳಕ್ಕೆ ಹೋದಳು. ಆಗ ಅಲ್ಲಿ ಒಬ್ಬ ಋಷಿಯು ಶಬರಿಯನ್ನು ಕಂಡು ಅವಮಾನಿಸಿದನು. ಅವಳಿಗೆ ಆ ಕೊಳದ ನೀರನ್ನು ತೆಗೆದುಕೊಳ್ಳಲು ಬಿಡಲಿಲ್ಲ. ಋಷಿಯು ಕೋಪದಲ್ಲಿ ಶಬರಿಯ ಮೇಲೆ ಕಲ್ಲು ಎಸೆದನು. ಶಬರಿಗೆ ಕಲ್ಲು ತಗುಲಿ ಗಾಯವಾಗಿ ರಕ್ತ ಬರಲು ಪ್ರಾರಂಭವಾಯಿತು. ರಕ್ತದ ಒಂದು ಹನಿ ಆ ಕೊಳದಲ್ಲಿ ಬಿದ್ದಿತ್ತು. ಇದರಿಂದಾಗಿ ಇಡೀ ಕೊಳದ ನೀರು ರಕ್ತವರ್ಣಕ್ಕೆ ತಿರುಗಿತ್ತು. ಇದಕ್ಕೂ ಆ ಋಷಿಯು ಶಬರಿಯನ್ನೇ ದೂಷಿಸಿದನು. ನಂತರ ಎಲ್ಲ ಋಷಿಮುನಿಗಳು ಕೊಳದ ನೀರನ್ನು ತಿಳಿಯಾಗಿಸಲು ಬಹಳ ಪ್ರಯತ್ನಪಟ್ಟರು. ಆದರೂ ಕೊಳದ ನೀರು ಕೆಂಪಾಗಿಯೇ ಉಳಿಯಿತು. ಈ ಘಟನೆಯಾಗಿ ಹಲವು ವರ್ಷಗಳ ನಂತರ ರಾಮನು ಲಕ್ಷ್ಮಣನ ಜೊತೆಗೂಡಿ ಸೀತಾಮಾತೆಯನ್ನು ಹುಡುಕುತ್ತಾ ಅಲ್ಲಿಗೆ ಬಂದನು. ಅಲ್ಲಿ ರಾಮನಿಗೆ ಈ ಘಟನೆಯ ಬಗ್ಗೆ ತಿಳಿಯಿತು. ರಾಮನು ಕೊಳದ ಬಳಿಗೆ ಹೋಗಿ ನೀರಿನಲ್ಲಿ ತನ್ನ ಪಾದಗಳನ್ನು ಇಟ್ಟನು. ಆದರೂ ಕೊಳದ ನೀರು ಶುದ್ಧವಾಗದಿದ್ದಾಗ ರಾಮನು ಶಬರಿಯನ್ನು ಇಲ್ಲಿಗೆ ಕರೆತರಲು ಋಷಿಗಳಿಗೆ ಹೇಳಿದನು. ಶಬರಿ ರಾಮನಿದ್ದಲ್ಲಿಗೆ ಬರುವಾಗ ಕೊಳದ ಬಳಿ ಎಡವಿ ಬಿದ್ದ ಕಾರಣ ಅವಳ ಕಾಲ್ನಡಿಯಲ್ಲಿದ್ದ ಸ್ವಲ್ಪ ಮಣ್ಣು ಕೊಳಕ್ಕೆ ಬಿದ್ದಿತು. ತಕ್ಷಣವೇ ಕೊಳದ ನೀರು ತಿಳಿಯಾಯಿತು. ಈ ಕಥೆಯಿಂದ ಶಬರಿ ಮಹಾತಪಸ್ವಿನಿ ಎಂಬುದು ತಿಳಿದು ಬರುತ್ತದೆ. ನಿಷ್ಕಲ್ಮಶವಾದ ಅವಳ ಭಕ್ತಿಗೆ ದೇವರು ಸ್ವತಃ ಮೋಕ್ಷ ನೀಡಲು ಅವಳು ಎಲ್ಲಿರುತ್ತಾಳೋ ಅಲ್ಲಿಗೆ ಆ ಭಗವಂತನೂ ಬರುತ್ತಾನೆ. ಎರಡನೆಯದಾಗಿ ಶಬರಿ ಕೊಟ್ಟ ಹಣ್ಣು. ಶಬರಿಗೆ ಸಂಬಂಧಿಸಿದ ಜನಪ್ರಿಯ ಕಥೆಯೆಂದರೆ ಶಬರಿ ತನ್ನ ಶ್ರೀರಾಮನಿಗೆ ಹಣ್ಣನ್ನು ಕೊಟ್ಟ ಕತೆ. ಶ್ರೀರಾಮ ಸ್ವತಃ ಶಬರಿಯನ್ನು ಕಾಣಲು ಬಂದಾಗ ನಡೆದ ಕಥೆಯಿದು. ರಾಮ ಭಕ್ತಿಯಲ್ಲಿ ಮುಳುಗಿದ್ದ. ಶಬರಿ ತನ್ನ ರಾಮನಿಗೆ ಸಿಹಿಯಾದ ಹಣ್ಣನ್ನೇ ನೀಡಬೇಕೆಂದು ಬೋರೆ ಹಣ್ಣನ್ನು ಕಚ್ಚಿ ಅದು ಸಿಹಿಯಾಗಿದೆಯೇ ಅಥವಾ ಇಲ್ಲವೇ ಎಂದು ಪರೀಕ್ಷಿಸಿ ನೀಡುತ್ತಿದ್ದಳು. ಮಧ್ಯದಲ್ಲಿ ಲಕ್ಷ್ಮಣನಿಗೂ ತಿನ್ನಲು ಹಣ್ಣು ಕೊಡುತ್ತಿದ್ದಳು. ಆದರೆ ಲಕ್ಷ್ಮಣನು ಆ ಹಣ್ಣುಗಳು ಶಬರಿಯ ಎಂಜಲು ಎಂದು ತಿಳಿದು ಅವುಗಳನ್ನು ತಿನ್ನದೇ ಎಸೆದನು. ಇದನ್ನು ಕಂಡ ರಾಮನಿಗೆ ಇದು ತನ್ನ ಭಕ್ತೆ ಶಬರಿಗೆ ಮಾಡಿದ ಅವಮಾನ ಎಂದು ಅನಿಸಿತು.
ಅದಕ್ಕೆ ರಾಮನು ಲಕ್ಷ್ಮಣನಿಗೆ, ನೀನು ತಿನ್ನದೇ ಎಸೆದ ಹಣ್ಣುಗಳು ಮುಂದೊಂದು ದಿನ ನಿನ್ನ ಜೀವನವನ್ನು ಉಳಿಸುತ್ತದೆ ಎಂದನು. ರಾಮ ಮತ್ತು ರಾವಣರ ನಡುವಿನ ಯುದ್ಧದ ಸಮಯದಲ್ಲಿ ಮೇಘನಾಥನ ಬಾಣದಿಂದ ಲಕ್ಷ್ಮಣನು ಮೂರ್ಛೆ ಹೊಂದಿದ್ದನು. ಆಗ ಆ ಹಣ್ಣುಗಳೇ ಮೃತ ಸಂಜೀವಿನಿ ರೂಪದಲ್ಲಿ ಲಕ್ಷ್ಮಣನಿಗೆ ಜೀವ ನೀಡಿದವು. ಹೀಗೆ ಶಬರಿಯ ಅತ್ಯದ್ಭುತ ಕತೆಗಳು. ಶಬರಿಯ ದೇವಸ್ಥಾನಗಳು ಇಲ್ಲಿದೆ ನೋಡಿ. ಶಬರಿಗೆ ಅವಳ ಜೀವನದಲ್ಲಿ ಒಂದೇ ಒಂದು ಆಸೆ ಇತ್ತು, ಅದು ರಾಮನನ್ನು ನೋಡುವುದು. ಇಂದಿನ ಗುಜರಾತ್ ರಾಜ್ಯದ ಡಾಂಗ್ ಜಿಲ್ಲೆಯ ಸುಬೀರ್ ಗ್ರಾಮದಲ್ಲಿ ರಾಮ ಮತ್ತು ಶಬರಿ ಭೇಟಿಯಾದರು ಎಂದು ನಂಬಲಾಗಿದೆ. ಈ ಸ್ಥಳದಲ್ಲಿ ಶಬರಿಯ ನೆನಪಿಗಾಗಿ ಒಂದು ದೇವಾಲಯವಿದೆ, ಅದೇ ಶಬರಿಧಾಮ. ಇಲ್ಲಿಗೆ ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು ಕೂಡ ಭೇಟಿ ನೀಡುತ್ತಾರೆ. ಇವತ್ತಿನ ಶಬರಿ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.